ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಗಿರಿನಗರ ಪೊಲೀಸ್ ಸ್ಟೇಷನ್ ಪ್ರಕಾಶ್ ಅಣ್ಣ ಅವ್ರು ಬಂದಿದ್ದಾರೆ. ಗಿರಿನಗರ ಪೊಲೀಸ್ ಸ್ಟೇಷನ್ ಇಂದ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಯಾರೊಬ್ರು ಅನಾಥರು ಇದ್ದಾರೆ ಅಂತ ಕರ್ಕೊಂಡ್ ಬಂದಿದ್ದಾರೆ. ಅವ್ರ ಅನಾಥರ ಯಾರು ಅಂತ ನನಗೂ ಗೊತ್ತಿಲ್ಲ. ಈ ಕಂಡೀಷನ್ ನೋಡಿದ್ರೆ ತುಂಬಾ ಬ್ಯಾಡ್ ಇದೆಯಲ್ಲ ಸರ್, ಏನಾನ ಹೆಚ್ಚು ಕಮ್ಮಿ ಆದ್ರೆ?
ಏನೋ ಒಂದು ಮಾಡಿ ಮನುಷ್ಯತ್ವ.
ಅಣ್ಣ ತಮ್ಮರು ಇದ್ದಾರೆ,
ಹಾ
ತಂಗಿ ಇದ್ದಾಳೆ, ತಮ್ಮ ಇದ್ದಾನೆ.
ಹಾ,
ಅಣ್ಣ ಕಲಿಬೇಕಾದ್ರೆ ಟೈಮಲ್ಲೇ ಕಲೀಲಿಲ್ಲಲ್ಲ, ಇವಾಗ ಕಲ್ತು ಏನು ಮಾಡೋದು?
ಕಲೀಲಿಲ್ಲ. ಇದು ಪಾಯಿಂಟು.
ಯಾವರು ಏನು ಎತ್ತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಗಿರಿನಗರ ಪೊಲೀಸ್ ಸ್ಟೇಷನ್ ಪ್ರಕಾಶ್ ಅಣ್ಣ ಅವ್ರು ಬಂದಿದ್ದಾರೆ. ಗಿರಿನಗರ ಪೊಲೀಸ್ ಸ್ಟೇಷನ್ ಇಂದ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಯಾರೊಬ್ರು ಅನಾಥರು ಇದ್ದಾರೆ ಅಂತ ಕರ್ಕೊಂಡ್ ಬಂದಿದ್ದಾರೆ. ಅವ್ರ ಅನಾಥರ ಯಾರು ಅಂತ ನನಗೂ ಗೊತ್ತಿಲ್ಲ. ಸೊ ಈ ಖಂಡಿತವಾಗ್ಲೂ ಈ ವಿಡಿಯೋನ ಪ್ರತಿಯೊಬ್ರು ನೋಡಿ, ಜೊತೆಗೆ ಅವರ ಪರಿಸ್ಥಿತಿ ನೋಡ್ಬಿಟ್ಟು ಬಹಳ ಬೇಜಾರಾಯ್ತು. ಬಟ್ ಮಾನವೀಯತೆ ಅನ್ನೋದು ಇವತ್ತು ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ಇದೆ ಅನ್ಸುತ್ತೆ. ಇವಾಗ ಎಲ್ಲೋ ಸ್ಥಳೀಕರು ಮಾಹಿತಿ ಕೊಟ್ಟು ನಮ್ಮ ಗಿರಿನಗರ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ನೀಡಿ, ಜೊತೆಗೆ ಅವ್ರನ್ನ ಇಲ್ಲಿ ಒಂದು ಕ್ಯಾಬ್ ಮಾಡಿ ಕೂಡ ಕಳಿಸ್ಕೊಟ್ಟಿರ್ತಾರೆ. ಸೊ ನೋಡೋಣ, ಬನ್ನಿ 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 ಬನ್ನಿ. ಹ್ಮ್ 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 ನಡೆಯಕ್ಕಾಗುತ್ತಾ? ಇಲ್ಲಿ ಬನ್ನಿ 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 ಬನ್ನಿ, ಕಾಲ್ ಪರವಾಗಿಲ್ಲ, ಬನ್ನಿ. ಹಾಂ, ನಿಮಿಷ, ನಡೆಯಕ್ಕಾಗಲ್ವಾ? ಸರಿ, ಬನ್ನಿ ಸರ್. ಯಾವ ಊರು?
ನಮ್ಮದು ಗುಲ್ಬರ್ಗ.
ಹ್ಮ್, ಗುಲ್ಬರ್ಗ. ಇಲ್ಲೇನ್ ಮಾಡ್ತಿದ್ದೀರಾ?
ಇಲ್ಲಿ ಕೆಲ್ಸಕ್ಕೆ, ಗಾರೆ ಕೆಲ್ಸಕ್ಕೆ ಅಂತ ಬಂದು.
ಏನಾಗಿದೆ ಇವಾಗ, ನಡೆಯಕ್ಕಾಗ್ತಿಲ್ವಲ್ಲ ಸರ್? ಎಲ್ಲಿ ಸಿಕ್ಕಿದ್ರು ಇವರು, ಹೇಗೆ?
ಸರ್, ಇವರು ಹೊಸಕೆರೆಹಳ್ಳಿಯಲ್ಲಿ ಅದೇ ಸುಮಾರು ದಿನಗಳಿಂದ ಓಡಾಡ್ಕೊಂಡಿದ್ರಂತೆ.
ಹಾ
ಅಲ್ಲಿ ಫುಟ್ಪಾತಲ್ಲಿ ಮಲಗೋದು ಎಲ್ಲ ಮಾಡೋರಂತೆ.
ಹಾ ಹಾ ಹಾ
ಸಾರ್ವಜನಿಕರು ಗಮನಿಸಿದ್ದಾರೆ. ಗಮನಿಸ್ಬಿಟ್ಟು ಸ್ಟೇಷನ್ ಹತ್ರ ಬಂದರು.
ಹಾ ಹಾ,
ಹಿಂಗಿದೆ ಸರ್ ಹಿಂಗಂದ್ರು. ಸಾರ್ವಜನಿಕರು ಎಲ್ಲ ಗಾಡಿ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು.
ಓಕೆ.
ಅವ್ರ ಹೆಸರು ಇದೆ ಇದರಲ್ಲಿ, ಪುಣ್ಯಾತ್ಮರು.
ಹಾ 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 ಹಾ, ನವೀನ್.
ಅವ್ರಿಗೆ ಒಳ್ಳೇದಲ್ಲಿ. ಆಮೇಲೆ ನವೀನು ಅಂತಂದ್ಬಿಟ್ಟು ಅದು ಹರ್ಷಿತ ವೈನ್ಸ್ ಓನರ್ ಏನೋ ಕಾಣಿಸ್ತಾರೆ ಅವರು.
ಹಾ, ಜೋರ ಮಾತಾಡಿ, ಜೋರ ಮಾತಾಡಿ. ಹಾ ಹಾ
ಅವರು ಓನರು, ಆಮೇಲೆ ಅವ್ರ ಕ್ಯಾಶಿಯರ್ ಸೇರ್ಕೊಂಡ್ಬಿಟ್ಟು ಕೆಲವರು ಸುರೇಶ್ ಅಂದ್ಬಿಟ್ಟು ಯಾರು ಪಬ್ಲಿಕ್ ಇದ್ದಾರೆ, ನಮ್ಮ ಪೊಲೀಸ್ನವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಬಂದು ಹೇಳಿ ರಿಕ್ವೆಸ್ಟ್ ಕೊಟ್ಟು ಅವರೇ ರೆಡಿ ಮಾಡಿಬಿಟ್ಟು ಕಳಿಸಿದ್ರು ಸರ್.
ಹಾ ಹಾ, ಓಕೆ. ಇವ್ರ ಕಂಡೀಷನ್ ನೋಡಿದ್ರೆ ತುಂಬಾ ಬ್ಯಾಡ್ ಇದೆಯಲ್ಲ ಸರ್, ಏನಾನ ಹೆಚ್ಚು ಕಮ್ಮಿ ಆದ್ರೆ?
ಏನೋ ಒಂದು ಮಾಡಿ ಮನುಷ್ಯತ್ವ. ಏನು ಮಾಡಕತ್ತೆ, ಅವ್ರು ಯಾರಿಗೂ ಇಲ್ಲ ಅಂತಾರೆ.
ಹಾ ಹಾ ಹಾ.
ಕೇಳಿದ್ರೆ ಕರೆಕ್ಟಾಗಿ ಇದು ಮಾಡ್ತಾ ಇಲ್ಲ. ನಿಮ್ಮ ಮಡ್ಲಿಗೆ ಹಾಕಿದ್ದೀವಿ, ಏನೋ ಒಂದು ಒಳ್ಳೇದಾಗಲಿ ಜೀವನ.
ಸರ್, ಯಾವ ಊರು ನಿಮ್ದು?
ಗುಲ್ಬರ್ಗ.
ಗುಲ್ಬರ್ಗ. ಏನ್ ಕೆಲಸ ಮಾಡ್ತಿದ್ರಿ?
ನಾನು ಗಾರೆ ಕೆಲಸ.
ಏನಾಗಿದೆ ಇವಾಗ ನಿಮ್ಗೆ?
ನಾನು ಮೂರನೇ ಫ್ಲೋರಲ್ಲಿ ಬಿದ್ದಿದ್ದು.
ಮೂರನೇ ಫ್ಲೋರ್ ಇಂದ ಬಿದ್ರಾ? ಏನ್ ಕೆಲಸ ಮಾಡುವಾಗ? ಮದ್ವೆ ಆಗಿದ್ಯಾ ತಮ್ಗೆ?
ಕೆಲಸ ಮಾಡಿ ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ಲ. ಅಪ್ಪ ಅಮ್ಮ?
ಅಪ್ಪ ಅಮ್ಮ ಇದ್ದರು, ತೀರ್ಕೊಂಡ್ರು.
ಹಾ, ತೀರ್ಕೊಂಡ್ರು. ಅಣ್ಣ ತಮ್ಮ?
ಅಣ್ಣ ತಮ್ಮರು ಇದ್ದಾರೆ,
ಹಾ
ತಂಗಿ ಇದ್ದಾಳೆ, ತಮ್ಮ ಇದ್ದಾರೆ.
ಹಾ
ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಅವರೆಲ್ಲ ಇದ್ದಾರೆ.
ಯಾರು ನೋಡ್ಕೊಳ್ಳಲ್ಲ. ವಯಸ್ಸೆಷ್ಟು ನಿಮ್ಗೆ?
ಯಾರ್ದು?
ನಿಮ್ದು?
34.
34 ವರ್ಷ. ಅಲ್ಲ, ಇಷ್ಟೆಲ್ಲ ಆಗೈತೆ, ಇನ್ನೂ ಬುದ್ಧಿ ಬಂದಿಲ್ವಾ?
ಅಣ್ಣ, ಕಲಿಬೇಕಾದ್ರೆ ಟೈಮಲ್ಲೇ ಕಲೀಲಿಲ್ಲಲ್ಲ, ಇವಾಗ ಕಲ್ತು ಏನು ಮಾಡೋದು?
ಕಲೀಲಿಲ್ಲ. ಇದು ಪಾಯಿಂಟ್, ಇದು ಚೆನ್ನಾಗಿದೆ ಆಕ್ಚುಲಿ, ಇದು ಚೆನ್ನಾಗಿರೋದು. ಅವ್ರು ಏನ್ ಚೆನ್ನಾಗಿ ಹೇಳಿದ್ರಂದ್ರೆ, ಕಲಿಬೇಕಾಗಿರ್ಬೇಕಾದ್ರೆ ಕಲಿಲ್ಲ, ಇನ್ ಇವಾಗ ಕಲ್ತ ಏನು ಪ್ರಯೋಜನ ಇದೆ ಅಂತ ಹೇಳ್ತವ್ರೆ. ಇಲ್ಲಿ ಊಟ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಮನೆ ಕಣಕ್ ಒಂದ್ ಜಾಗ ಕೊಡ್ತೀನಿ, ಎಲ್ಲ ಒಂದ್ ಕಡೆ ಇರ್ಬೇಕು, ಹೊರಗಡೆ ಬಿಡಲ್ಲ, ಎಣ್ಣೆ ಕೊಡಲ್ಲ, ಸಿಗರೇಟ್ ಕೊಡಲ್ಲ, ಓಕೆನಾ?
ಹ್ಞೂ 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 ನನಗೆ ಅವೇ ಮೇಲು ಬೇಕಾಗಿರೋವು.
ಮನುಷ್ಯನಿಗೆ ನಡೆಯಕ್ ಆಗ್ತಾ ಇಲ್ಲ, ಒಂದ್ ತುತ್ತ ಅನ್ನ ಬಾಯಿಗೆ ಇಕ್ಬೇಕು ಅಂದ್ರು ಕೈ ನಿಂತ್ಕೋತಾ ಇಲ್ಲ. ಈಗ್ಲೂ ಆ ಮನುಷ್ಯನಿಗೆ ನಾನು ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿ ಸೇರ್ಕೊಬೇಕು, ತಿನ್ನಕ್ ಊಟ, ಮನೆ ಕಣಕ್ ಜಾಗ, ಮಲ್ಗೋಕೆ ಸ್ನಾನಕ್ಕೆ ಒಂದ್ ವ್ಯವಸ್ಥೆ ಆಗ್ಬೇಕು ಅಂತ ಮನುಷ್ಯನಿಗೆ ಮನ್ಸು ಬರ್ತಾ ಇಲ್ಲ. ಈಗ್ಲೂ ಅವ್ರು ಏನ್ ಹೇಳ್ತಾವ್ರೆ ಅಂದ್ರೆ, ಎಣ್ಣೆ ಮತ್ತೆ ಸಿಗರೇಟು ಎಲ್ಲ ಇದ್ರೆ ಓಕೆ ಅಂತೆ. ನಾವು ಇರೋದ್ ಹೇಳ್ಬಿಡ್ತೀನಿ ಅಣ್ಣ, ಯಾಕೆ ಗೊತ್ತಾ, ಇವಾಗ ನೀವು ಬಿಟ್ಟೋಗ್ತೀರಾ, ವಿಶ್ವಾಸದ ಮೇಲೆ ಬಿಟ್ಟೋಗ್ತೀರಾ. ಯೋಗೇಶ್ ಅಂದ್ರೆ ನೋಡ್ಕೊಂತಾನಪ್ಪ ಅಂತ ಬಿಟ್ಟೋಗ್ತೀರಾ. ನಾನು ಊಟ ಕೊಟ್ಟಿಲ್ಲ ಅಂದ್ರೆ ತಪ್ಪಾಗತ್ತೆ, ಬಟ್ಟೆ ಕೊಟ್ಟಿಲ್ಲ ಅಂದ್ರೆ ತಪ್ಪಾಗತ್ತೆ, ಮನೆ ಕಣಕ್ ಜಾಗ ಕೊಟ್ಟಿಲ್ಲ ಅಂದ್ರೆ ತಪ್ಪಾಗತ್ತೆ. ಈ ಎಣ್ಣೆ ಸಿಗರೇಟ್ ಕೊಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಅಲ್ಲ ಯೋ, ಊಟ ಕೊಟ್ಬಿಟ್ಟು ಆರಾಮಾಗಿ ನೋಡ್ಕೊಂತಾರೆ.
ಹೊಟ್ಟೆ ಹಸ್ತೋನ್ ಊಟ ಕೊಡ್ಬೋದು.
ಇರು ಇಲ್ಲಿ, ಎಣ್ಣೆ ಗಿಣ್ಣೆ ಎಲ್ಲ ಕೊಡೋಕ್ಕಾಗಲ್ಲ ನಿನ್ಗೆ. ಯಾರೂ ಇಲ್ಲ, ಹಿಂದೂ ಇಲ್ಲ, ಮುಂದೂ ಇಲ್ಲ. ತಳವರು ಹರ್ಷಿತಾ ಬಾರ್ ಓನರ್ ಯಾರು, ನವೀನು ಅವ್ರ ಕ್ಯಾಶಿಯರ್ ಅವರೇ ತಂದ್ಬಿಟ್ಟು ಇದು ಮಾಡಿಸ್ಬಿಟ್ಟು ಪಬ್ಲಿಕ್ ಎಲ್ಲ ನಾಲ್ಕೈದು ಜನ ಬಂದ್ಬಿಟ್ಟು ಕೊಟ್ಟವ್ರಲ್ಲ. ಊಟ ಮಾಡು, ನೋಡ್ಕೊಂತಾರೆ, ನಿನ್ನ ಆರೋಗ್ಯ ಸರಿಪಡಿಸ್ತಾರೆ, ನಿನಗೆಲ್ಲ ರೆಡಿ ಮಾಡ್ತಾರೆ, ಊಟ ಮಾಡ್ಕೊಂಡು ಇರು. ಹಾ, ಇರ್ತಾರೆ ಬಿಡಿ.
ಏನ್ ಮಾಡ್ತೀರಾ? ಇರ್ತೀರಾ? ಆಮೇಲೆ ನಾಳೆ ಹೋಯ್ತೀವಿ ಅಂದ್ರೂ ಗೇಟಿಂದ ಆಚೆ ಬಿಡಲ್ಲ.
ಆಯ್ತಣ್ಣ.
ಹಾ, ಓಕೆ, ಡನ್. ಅಷ್ಟಿದ್ರೆ ಓಕೆ. ಸ್ನೇಹಿತರೆ ನಮಸ್ಕಾರ. ಸ್ವಂತ ಊರೇ ಅವರು? ಸ್ವಂತ ಊರು ಬಳ್ಳಾರಿ
ಸ್ವಂತ ವಾಡಿ
ವಾಡಿ ಎಲ್ಲಿ ಬರುತ್ತೆ?
ಅಲ್ಲಿ ನಮ್ಮದು ಚಿತ್ತಾಪುರ ತಾಲೂಕು.
ಹೌದಾ? ಬೆಳಿಗ್ಗೆ ಎಷ್ಟು ತಗೊಂಡ್ರಿ ಇವತ್ತು ಬೆಳಿಗ್ಗೆ? ಕ್ವಾರ್ಟ್ರಾ 90ನಾ?
ಇವತ್ತಿಲ್ಲ,
ಇವತ್ತು ಬೆಳಿಗ್ಗೆ ಏನು ತಗೊಂಡಿಲ್ವಾ? ನಿನ್ನೆ
ಇವತ್ತು ಮಧ್ಯಾಹ್ನ ಇಲ್ಲ.
ಮಧ್ಯಾಹ್ನ ತಗೊಂಡಿಲ್ವಾ? ಮಧ್ಯಾಹ್ನ ತಗೊಳಲ್ಲ. ನೈಟು ನೈಟು ನೈಟ್ ನೈಟು
ಹ್ಞೂ ನೈಟ್ ತಗೋಬೇಕು.
ಎಷ್ಟು?
ಲೈಟ್ ತಗೋಬೇಕು.
ಸ್ನೇಹಿತರೆ ನಮಸ್ಕಾರ. ನಾನು ಎಂತೆಂಥವ್ರನ್ನ ನೋಡಿದ್ದೀನಿ, ಇಂಥವ್ರನ್ನ ನೋಡಿಲ್ಲ. ತಿನ್ನ ಅನ್ನಕ್ಕಿಂತ ಎಣ್ಣೆನೇ ಮುಖ್ಯ ಅಂತ ಮನುಷ್ಯನಿಗೆ. ಇನ್ನೂ ನನ್ನ ಪ್ರಪಂಚದಲ್ಲಿ ಇನ್ನೂ ಏನೇನು ನೋಡಬೇಕೋ ನನಗೆ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ. ಅವ್ರ ಕಡೆಯವ್ರು ಯಾರಾದರೂ ಇದ್ದರೆ, ವಾರಸ್ದಾರಿದ್ರೆ, ಅಣ್ಣ ತಮ್ಮ ಅಥವಾ ಬಂಧುಗಳು ಬಳಗ ಯಾರಾದರೂ ಇದ್ದರೆ ದಯವಿಟ್ಟು ಕರ್ಕೊಂಡೋಗಿ. ಯಾಕಂದರೆ ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ. ಒಂದು ಹೆಜ್ಜೆನ ಮುಂದೆ ಇಡೋಕ್ಕೂ ಶಕ್ತಿ ಇಲ್ಲ, ನಡೆಯೋದಕ್ಕೂ ಆಗ್ತಾಯಿಲ್ಲ. ಕೇವಲ 30 ವರ್ಷ 32 ವರ್ಷ ಅಂತ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ನೋಡೋಣ, ಆದಷ್ಟು ಪ್ರಯತ್ನ ಪಡೋಣ. ಇಂಥ ವ್ಯಕ್ತಿಗಳನ್ನ ಬದಲಾಯಿಸಿದಾಗಲೇ ಅದಕ್ಕೊಂದು ಅರ್ಥ ಇರುತ್ತೆ. ಭಗವಂತ ಅದನ್ನೇ ಮೆಚ್ಚೋದು.